ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ಒಂದು ವಿಶೇಷವಾದಂತ ತರಗತಿಯನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ಳುತ್ತೇನೆ. ಇತ್ತೀಚಿನ ವರದಿಯ ಪ್ರಕಾರ 2018ರಲ್ಲಿ ಅಲ್ಲ, 2025ರಲ್ಲಿ 18ನೇ ಬಾರಿ RCB ತಂಡವು 18 ವರ್ಷಗಳ ನಂತರ ಕಪ್ಪನ್ನ ಗೆದ್ದಿದೆ. ಇದಕ್ಕಾಗಿ IPLನಲ್ಲಿ ಒಟ್ಟಾರೆಯಾಗಿ 10 ತಂಡಗಳನ್ನ ಆಡಿಸಲಾಗ್ತದೆ. ಆ 10 ತಂಡಗಳ ಬ್ರ್ಯಾಂಡ್ ಮೌಲ್ಯವನ್ನ ನಾವಿಲ್ಲಿ ಮಾಪನ ಮಾಡ್ತೇವೆ. ಆ 10 ತಂಡಗಳಲ್ಲಿ ಮೊದಲನೇ ಸ್ಥಾನ ಯಾವುದಿದೆ ಮತ್ತು ಕೊನೆಯ ಸ್ಥಾನ ಯಾವ ತಂಡ ಪಡೆದುಕೊಂಡಿದೆ ಎಂಬುದನ್ನು ಹಂಚಿಕೊಳ್ಳೋಣ. ಇಲ್ಲಿ ಚೆನ್ನೈ ತಂಡವು 5 ಬಾರಿ ಕಪ್ಪನ್ನ ಗೆದ್ದಿದೆ. ಮುಂಬೈ ತಂಡವು ಕೂಡ 5 ಬಾರಿ ಕಪ್ಪನ್ನ ಗೆದ್ದಿದೆ. ಆದ್ರೆ ಈ ಎರಡೂ ತಂಡಗಳನ್ನ ಹಿಂದಿಕ್ಕಿ RCB ಯಾವ ಸ್ಥಾನವನ್ನ ಪಡೆದುಕೊಂಡಿದೆ ಎಂಬುದನ್ನ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡೋಣ ಬನ್ನಿ. ಇಲ್ಲಿ ನೋಡಿ, 18 ಆವರ್ತಿಗಳನ್ನ ಪೂರೈಸುವ T20 ಲೀಗ್ನ ಬ್ರ್ಯಾಂಡ್ ಮೌಲ್ಯವನ್ನ ಬರೋಬ್ಬರಿ 18.5 ಬಿಲಿಯನ್ US dollar, ಅಂದ್ರೆ 1.5 58 ಲಕ್ಷ ಕೋಟಿಗೆ ಹೆಚ್ಚಳವನ್ನ ಮಾಡಲಾಗಿದೆ. ಏನು ಬ್ರ್ಯಾಂಡ್ ಮೌಲ್ಯವನ್ನ 1.58 ಲಕ್ಷ ಕೋಟಿಗೆ ಹೆಚ್ಚಳ ಮಾಡಲಾಗಿದೆ. ಇದು ಕಳೆದ ಬಾರಿಗೆ ಹೋಲಿಕೆ ಮಾಡಿಕೊಂಡಾಗ ಶೇಕಡ 12.9ರಷ್ಟು ಹೆಚ್ಚಳವಾಗಿರುವುದು ಈ ಒಂದು ಅಂಕಿಅಂಶದಲ್ಲಿ ಕಂಡು ಬರ್ತದೆ. ಈ ಒಂದು ವರದಿಯನ್ನ ಜಾಗತಿಕ ಹೂಡಿಕೆ ಬ್ಯಾಂಕ್ ಹುಲಿಯಾನ್ ಲೋಕಿ ತನ್ನ ವರದಿಯಲ್ಲಿ ಈ ಒಂದು ಮಾಹಿತಿಯನ್ನ ಬಿಡುಗಡೆ ಮಾಡಿದೆ. ಹೀಗಾಗಿ ಈ ಒಂದು ಬ್ರ್ಯಾಂಡ್ ಮೌಲ್ಯದಲ್ಲಿ ಯಾವ ತಂಡ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ ಮತ್ತು ಯಾವ ತಂಡ ದ್ವಿತೀಯ, ತೃತೀಯ ಎಂಬುದನ್ನ ಈಗ ಚರ್ಚೆ ಮಾಡೋಣ. ಇಲ್ಲಿ ನೋಡಿ, ಬ್ರ್ಯಾಂಡ್ ಮೌಲ್ಯದಲ್ಲಿ ಈ ವರ್ಷ ಬಂದಂತ ಅಂಕಿಅಂಶಗಳ ಪ್ರಕಾರ RCB ತಂಡ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ಎಷ್ಟನೇ ಸ್ಥಾನ? ಮೊದಲನೇ ಸ್ಥಾನ. ಅದರ ಮೌಲ್ಯ ಎಷ್ಟಂತಂದ್ರ 2300 ಕೋಟಿ ಬ್ರ್ಯಾಂಡ್ ಮೌಲ್ಯವನ್ನ RCB ತಂಡ ಪಡೆದುಕೊಂಡು ಚೆನ್ನೈ, ಮುಂಬೈನ ಹೋಳಾಕಿ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದೆ. ಎರಡನೇ ಸ್ಥಾನ ಒಳಗ ಮುಂಬೈ ತಂಡ ಇದೆ. ಮುಂಬೈ ತಂಡವು 2073 ಕೋಟಿ ಬ್ರ್ಯಾಂಡ್ ಮೌಲ್ಯವನ್ನ ಪಡೆದುಕೊಳ್ಳುವುದರ ಮೂಲಕ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ. ಯಾವುದು? ಮುಂಬೈ ತಂಡ. ಚೆನ್ನೈ ತಂಡ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇದರ ಬ್ರ್ಯಾಂಡ್ ಮೌಲ್ಯ ಎಷ್ಟು? 2013 ಕೋಟಿ ಮೌಲ್ಯವನ್ನ ಹೊಂದುವುದರ ಮೂಲಕ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ಕಲ್ಕತ್ತಾ KKR ತಂಡವು 1944 ಕೋಟಿ ಮೌಲ್ಯವನ್ನ ಹೊಂದುವುದರ ಮೂಲಕ ಎಷ್ಟನೇ ಸ್ಥಾನವನ್ನು ಪಡೆದುಕೊಂಡಿದೆ? ಇದು ನಾಲ್ಕನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ಅದರಂತೆ ಸನ್ ರೈಸರ್ಸ್ ಹೈದರಾಬಾದ್ ತಂಡವು ಐದನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇದರ ಒಂದು ಬ್ರ್ಯಾಂಡ್ ಮೌಲ್ಯ ಎಷ್ಟು? 1319 ಕೋಟಿ. ಇದು ಐದನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇದು ಬ್ರ್ಯಾಂಡ್ ಮೌಲ್ಯವನ್ನ ಹೊಂದಿರುವಂತ ಟಾಪ್ 5 ತಂಡಗಳು. ಏನು? ಟಾಪ್ 5 ತಂಡಗಳು ಆಗಿವೆ. ಓಕೆನಾ? ನೆಕ್ಸ್ಟ್ ಒನ್, ಇನ್ ನೋಡ್ರಿ, ಬ್ರ್ಯಾಂಡ್ ಮೌಲ್ಯದಲ್ಲಿ ಡೆಲ್ಲಿ ತಂಡ ಆರನೇ ಸ್ಥಾನವನ್ನು ಪಡೆದುಕೊಂಡಿದೆ. ರಾಜಸ್ಥಾನ 7, ಗುಜರಾತ್ 8, ಪಂಜಾಬ್ 9, ಲಕ್ನೋ 10ನೇ ಸ್ಥಾನವನ್ನ ಪಡೆದುಕೊಂಡಿದೆ. ಡೆಲ್ಲಿ ತಂಡದ ಮೌಲ್ಯ 1302 ಕೋಟಿ ಮೌಲ್ಯವನ್ನ ಪಡೆದುಕೊಂಡಿದೆ. ರಾಜಸ್ಥಾನ್ ತಂಡವು 1250 ಕೋಟಿ ಬ್ರ್ಯಾಂಡ್ ಮೌಲ್ಯವನ್ನ ಪಡೆದುಕೊಂಡಿದೆ. ಗುಜರಾತ್ ತಂಡವು 1216 ಕೋಟಿ ಮೌಲ್ಯವನ್ನ ಪಡೆದುಕೊಂಡಿದೆ. ಇನ್ನು ಪಂಜಾಬ್ ತಂಡವು 1250 ಕೋಟಿ ಮೌಲ್ಯವನ್ನ ಪಡೆದುಕೊಂಡಿದೆ. ಲಕ್ನೋ ತಂಡವು ಕೊನೆ ಸ್ಥಾನದೊಳಗಿದ್ದು ಇದು 1045 ಕೋಟಿ ಬ್ರ್ಯಾಂಡ್ ಮೌಲ್ಯವನ್ನ ಪಡೆದುಕೊಂಡಿದೆ. ಇಷ್ಟು RCBಯ ಅಥವಾ ಸಾರಿ, IPL ಒಟ್ಟು 10 ತಂಡಗಳು ತಮ್ಮ ತಂಡದ ಬ್ರ್ಯಾಂಡ್ ಮೌಲ್ಯವನ್ನ ಈ ತೆರನಾಗಿ ಹೊಂದಿರುತ್ತವೆ. ಇದರಲ್ಲಿ ಮೊದಲ ಸ್ಥಾನವನ್ನ RCB ತಂಡ ಹೊಂದಿದ್ದು, ಕೊನೆಯ ಸ್ಥಾನವನ್ನ ಲಕ್ನೋ ತಂಡ ಹೊಂದಿದೆ. ಏನ ಇಷ್ಟು ಈಗ ಮುಂದೆ ಬರುವಂತ ಎಲ್ಲಾ ಎಕ್ಸಾಮ್ಗಳಲ್ಲಿ ಕೇಳಬಹುದು, ಯಾವ ಸ್ಥಾನದಲ್ಲಿ ಯಾವ ತಂಡ ಇದೆ ಅಂತೇಳಿ. ಅಥವಾ man of the match of the following ಅಂತಾರಲ್ಲ, ಒಂದೇ ಶಿಬಿರಲ್ಲಿ ಕೇಳಬಹುದು. ಅದಕ್ಕೆ ಏನ್ ಮಾಡ್ರಿ, ಈ 10 ತಂಡಗಳು ಯಾವ ಸ್ಥಾನದಲ್ಲಿ ಇದಾವ ಅಂತೇಳಿ ಮಾಹಿತಿಯನ್ನು ನೀವೇನ್ ಮಾಡ್ಕೋಬೇಕು, ಕಲೆಯನ್ನ ಹಾಕೋಬೇಕು. ಓಕೆನಾ? Thank you. ಈ ಒಂದು ಅವಧಿನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.